ನಮಸ್ತೆ ಸ್ನೇಹಿತರೆ, ಹೋದ ಶುಕ್ರವಾರ ಬಿಡುಗಡೆಯಾದ ಒಂದು ಚಿತ್ರ ಅಂದರೆ ಲವ್ you ಮುದ್ದು. ಅಂದರೆ Siddhu moolimaniಯವರ ಅದ್ಭುತವಾದ ಅಭಿನಯ ನೋಡಬೇಕು ಅಂದರೆ ನಾವು ಲವ್ you ಮುದ್ದು ಸಿನಿಮಾನ ನೋಡಲೇಬೇಕು. ಅಂದರೆ ಮಹಾರಾಷ್ಟ್ರದ ನಿಜವಾದ ಪ್ರೇಮಿಗಳ ಕಥೆಯೇ ಲವ್ you ಮುದ್ದು ಅಂತಲೂ ಹೇಳ್ಬೋದು. ನಾನು ಕಥೆ ಹೇಳಲ್ಲ, ಯಾಕಂದರೆ ದಯವಿಟ್ಟು ಈ ಒಂದು ಉತ್ತಮವಾದ ಚಿತ್ರವನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ಹೇಳ್ತೀನಿ. ನಾನು ಕೂಡ ಸಿನಿಮಾ ನೋಡ್ಕೊಂಬಂದೆ. ಬರೋವಾಗ ಒಂದು ಎಮೋಷ್ನಲ್ ಆಗಿ ಅಳು ಬರುವಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಅಲ್ಲಿ ನಿಜವಾದ ಪ್ರೀತಿ ಹೇಗಿರುತ್ತೆ, ಗಂಡ ಹೆಂಡತಿ ಆದವರು ಯಾವ ರೀತಿ ಇರಬೇಕು, ಮತ್ತು ಈ ನಿಜವಾದ ಪ್ರೀತಿ ಯಾವ ಥರ ಇರುತ್ತೆ, ಹೇಗಿರುತ್ತೆ ಅನ್ನೋದನ್ನು ಸಿನಿಮಾದಲ್ಲಿ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಅವರು. ಮತ್ತು Siddhu moolimaniಯವರು ಕೂಡ ತಮ್ಮ ಒಂದು ಕೆರಿಯರಲ್ಲೇ ಒಂದು ವಿಶೇಷವಾದ ಸಿನಿಮಾ ಅಂತ ಕೂಡ ಹೇಳೋದು ತಪ್ಪಾಗಲ್ಲ. ಯಾಕಂದರೆ ಲವ್ you ಮುದ್ದು ಅನ್ನೋ ಸಿನಿಮಾ ಅವರ ಕೆರಿಗೆ ಕೆರಿಯರ್ಗೆ ಒಂದು ಹೆಸರನ್ನು ತಂದುಕೊಟ್ಟ ಸಿನಿಮಾ, ಒಂದು ಬ್ರ್ಯಾಂಡ್ ಸಿನಿಮಾ ಅಂತಲೂ ಹೇಳ್ಬೋದು. ಲವ್ you ಮುದ್ದು ಅನ್ನೋದು ಕೇವಲ ಲವ್ವರ್ಸು ಫ್ಯಾಮಿಲಿ ಅಂತಲ್ಲ, ಎಲ್ಲರೂ ಕೂತು ನೋಡೋ ಸಿನಿಮಾ. ಹಾಗಾಗಿ ದಯವಿಟ್ಟು ಈ ಸಿನಿಮಾವನ್ನು ನೋಡಿ, ಮಿಸ್ ಮಾಡಬೇಡಿ. ಸಿನಿಮಾ ತಂಡಕ್ಕೆ ನಿಮ್ಮ ಸಪೋರ್ಟ್ ಮಾಡಿ. ಇಂಥ ಒಳ್ಳೆಯ ಉತ್ತಮ ಚಿತ್ರಗಳು ಮತ್ತೊಮ್ಮೆ ಬರಬೇಕು ಅಂದರೆ ನಾವು ಈ ಸಿನಿಮಾ ನೋಡಿ ಸಪೋರ್ಟ್ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಪ್ರೇಕ್ಷಕರು ಕೂಡ ಸಿನಿಮಾ ನೋಡಿ ಕಣ್ಣೀರು ಹಾಕ್ಕೊಂಡು ಹೊರ ಬರ್ತಾ ಇದ್ದಾರೆ. ಅಂದರೆ ಅಷ್ಟೊಂದು ಎಮೋಷ್ನಲ್ ಆದ ಸಿನಿಮಾ ಅಂತ ಕೂಡ ಹೇಳ್ಬೋದು. ಹಾಗಾಗಿ ನನಗೂ ಕೂಡ ತುಂಬ ಇಷ್ಟ ಆಯಿತು ಲವ್ you ಮುದ್ದು ಸಿನಿಮಾ. ದಯವಿಟ್ಟು ಇನ್ನೂ ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ನಡೆದ ನಿಜವಾದ ಪ್ರೇಮಿಗಳ ಕಥೆಯೇ ಈ ಸಿನಿಮಾದ ಮೂಲ ಕಥೆ. ಸಿನಿಮಾ ರಿಲೀಸ್ ಆದ ದಿನ ಅಂದರೆ ನವೆಂಬರ್ ಏಳನೇ ತಾರೀಕು ನಿಜವಾದ ಮಹಾರಾಷ್ಟ್ರದ ಪ್ರೇಮಿಗಳು ಸಿನಿಮಾ ಥಿಯೇಟ್ರಿಗೆ ಬಂದು ಜನಗಳಿಗೆ ಸೆಲ್ಫಿಯನ್ನು ಕೊಟ್ಟು ಮಾತಾಡಿ ಹೋದರು. ಆ ಸಿನಿಮಾದ ನಿಜವಾದ ಕಥೆಯೇ ಈ ಲವ್ you ಮುದ್ದು. ಅಂದರೆ ಒಬ್ಬ ಲವ್ವರು ತನ್ನ ಲವ್ವರ್ಗೆ ಏನೇ ಕಷ್ಟ ಬಂದರೂ ಬಿಟ್ಕೊಡ್ದೇ ಅವರ ಜೊತೆ ಇರೋದೇ ಈ ಸಿನಿಮಾದ ಕಥೆ ಅಂತ ನಾನು ಹೇಳ್ತೀನಿ. ಏನೇ ಆದರೂ ನಿಜವಾದ ಪ್ರೀತಿ ಈ ಜಗತ್ತಿನಲ್ಲಿ ಈಗಲೂ ಕೂಡ ಇದೆಯಾ ಅನ್ನೋದು ಡೌಟ್ ಬರುತ್ತೆ. ಆದರೆ ಈ ಲವ್ you ಮುದ್ದು ಸಿನಿಮಾ ನೋಡಿದ ಮೇಲೆ ನಿಜವಾದ ಪ್ರೀತಿಗೆ ಬೆಲೆ ಇದೆ, ಶಕ್ತಿ ಇದೆ ಅನ್ನೋದನ್ನು ನಾವು ನೋಡ್ಬೋದು. Siddhu moolimaniಯವರ ಆ್ಯಕ್ಟಿಂಗು ನಾವು ಮರೆಯೋಕ್ಕೆ ಆಗಲ್ಲ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ. ಒಂದು ಒಳ್ಳೆಯ ಸಿನಿಮಾ, ಪ್ರೀತಿಯ ಬಗ್ಗೆ ನಿಜವಾದ ಒಂದು ಶಕ್ತಿ ಏನು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹೀರೋಯಿನ್ ಕೂಡ ಅದ್ಭುತವಾಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ತಬಲಾ ನಾನಿಯವರ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಮುಖ್ಯವಾಗಿ Siddhu moolimaniಯವರ ಆ್ಯಕ್ಟಿಂಗ್ ನಾವು ನೋಡಬೇಕು ಅಂದರೆ ಈ ಸಿನಿಮಾ ನೋಡಲೇಬೇಕು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾವನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೊಮ್ಮೆ ಈ ಸಿನಿಮಾವನ್ನು ದಯವಿಟ್ಟು ಬಂದು ಎಲ್ಲ ನೋಡಿ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.